ಸ್ನೇಹಿತರೆ, ಬಾಂಗ್ಲಾದೇಶದ ಢಾಕಾದಲ್ಲಿರುವಂತಹ ಶಾಲಾ ಆವರಣವೊಂದಕ್ಕೆ Bangladesh ವಾಯುಪಡೆಯ ತರಬೇತಿ ವಿಮಾನ ಅಪಘಾತಕ್ಕೀಡಾಗಿ ಕನಿಷ್ಠ 20 ಜನರು ಸಾವನ್ನಪ್ಪಿಬಿಟ್ಟಿದ್ದಾರೆ. ಅಂದರೆ ಬಾಂಗ್ಲಾದೇಶದ ಢಾಕಾದಲ್ಲಿರುವಂತಹ ಶಾಲಾ ಆವರಣಕ್ಕೆ ನುಗ್ಗಿರುವಂಥದ್ದು, ಇದರಿಂದಾಗಿ 20 ಜನರು ಸಾವನ್ನಪ್ಪಿದ್ದಾರೆ. ಇನ್ನು ಢಾಕಾದಲ್ಲಿ ಸಂಭವಿಸಿದ ದುರಂತ ಇದೆಯಲ್ವಾ, ಈ ಒಂದು ವಿಮಾನ ಅಪಘಾತದಲ್ಲಿ ತುಂಬ ಜನರು, ವಿದ್ಯಾರ್ಥಿಗಳು ಸೇರಿದಂತೆ ತುಂಬ ಜನರಿಗೆ, ಬೇರೆ ಬೇರೆಯವರಿಗೆ ಜೀವಹಾನಿಯಾಗಿದೆ. ಹಾಗೆ ಕೆಲವರಿಗೆ ತುಂಬ ಆಘಾತವಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಅಪಘಾತ ಮತ್ತು ಈ ಒಂದು ಜೀವಹಾನಿಯಿಂದ ನಾನು ದುಃಖಿತನಾಗಿದ್ದೇನೆ. ಮೃತರ ಕುಟುಂಬಗಳಿಗೆ ನಮ್ಮ ಹೃದಯಗಳು ಸಂತಾಪವನ್ನು ಸೂಚಿಸ್ತದೆ. ಗಾಯಗೊಂಡವರಿಗೆ ಬೇಗದಲ್ಲಿ ಚಿಕಿತ್ಸೆ ನೀಡಿ ಚೇತರಿಕೆಗಾಗಿ ನಾವು ಪ್ರಾರ್ಥಿಸ್ತೇವೆ. ಭಾರತ ಬಾಂಗ್ಲಾದೇಶದೊಂದಿಗೆ ಒಗ್ಗಟ್ಟಿನಲ್ಲಿ ನಿಂತಿದೆ. ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶಕ್ಕೆ ಸಾಧ್ಯವಿರುವಂತಹ ಎಲ್ಲ ಬೆಂಬಲ ಮತ್ತು ಸಹಾಯವನ್ನು ನೀಡಲಿಕ್ಕೆ ಭಾರತ ರೆಡಿಯಾಗಿದೆ ಅಂತ ಹೇಳಿ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಇನ್ನು Bangladesh ವಾಯುಪಡೆಯ ತರಬೇತಿ ವಿಮಾನ ಢಾಕಾದ ಉತ್ತರ ಪ್ರದೇಶದ ಮೈಲ್ ಸ್ಟೋನ್ ಶಾಲೆ ಮತ್ತು ಕಾಲೇಜಿಗೆ ಅಪ್ಪಳಿಸಿದೆ. ನಂತರ ಕನಿಷ್ಠ 20 ಜನರು ಸಾವನ್ನಪ್ಪಿದ್ದಾರೆ. 171ಕ್ಕೂ ಹೆಚ್ಚು ಜನರು ಗಾಯಗೊಂಡಿರುವಂಥದ್ದು. ಇನ್ನು 83ಕ್ಕೂ ಹೆಚ್ಚು ಜನ ಹಲವಾರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನು Bangladesh ವಾಯುಪಡೆಯ F-7 BGI ವಿಮಾನ ನಿನ್ನೆ ಢಾಕಾದ ಉತ್ತರ ನೆರೆಹೊರೆಯಲ್ಲಿರುವಂತಹ ಮೈಲ್ ಸ್ಟೋನ್ ಶಾಲೆ ಮತ್ತು ಕಾಲೇಜಿನ ಆವರಣಕ್ಕೆ ಅಪ್ಪಳಿಸಿರುವಂಥದ್ದು. ಅಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ರು ಹೀಗಂತ ಮಿಲಿಟರಿ ಮತ್ತು ಅಗ್ನಿಶಾಮಕ ದಳದ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈ ಅಪಘಾತದ ನಂತರ ರಾಷ್ಟ್ರೀಯ ಬರ್ನ್ ಮತ್ತು ಪ್ಲಾಸ್ಟಿಕ್ ಸರ್ಜರಿ ಸಂಸ್ಥೆಯಲ್ಲಿ ತುರ್ತು ಹಾಟ್ಲೈನ್ ಅನ್ನು ಸಕ್ರಿಯಗೊಳಿಸಲಾಗಿದೆ.
গেলাম। গেটে যাওয়ার সাথে সাথে দেখলাম যে পিছন থেকে কি জানি একটা আসলো, মানে একটা আওয়াজ হলো আর পড়ে গেল, আর আগুন, শুধু আগুন আর ধোঁয়া বেরোচ্ছে, এইটুকু, শুধু আগুন আর ধোঁয়া বেরোচ্ছে। এরপরে আমি আমার বাচ্চাটাকে জাস্ট একটা অটোতে উঠাই দিয়ে আমি ব্যাক করলাম, দৌড়ে আসলাম। এসে দেখলাম যে শুধু আগুন আর ধোঁয়া উঠতেছে, আর এখানে কিছু বেশ বাচ্চা ছিল আর গার্ডিয়ান ছিল।
Less than 12 years. These are the age group patients, and maximum patients, critical patients are also them. Then the but one person that is her age is 40 years old. She is a servant of that school. She is also admitted in our hospital.